ಅವನು ಎಲ್ಲಿ ಬೇಕಾದ್ರೂ ಏನು ಬೇಕಾದ್ರೂ ಹೋರಾಟ ಮಾಡ್ತಾನೆ, ಯಾರ ಜೊತೆ ಬೇಕಾದ್ರೂ ಎಷ್ಟು ಬೇಕಾದ್ರೂ ಫೈಟ್ ಮಾಡ್ತಾನೆ. ಆದರೆ ತನ್ನ ಹೆಂಡತಿ ಮನೆ ಉಳಿಸ್ತಾಳೆ ಅಂದರೆ ಯಾವುದೇ ಕಾರಣಕ್ಕೂ ಅವ್ನು ಪ್ರಾಣ ಹೋದ್ರೂ ಒಳಗಡೆ ಹೋಗಲ್ಲ, ಅವನು ವಾಪಸ್ ಹೋಗ್ತಾನೆ. ಯಾಕೆಂದರೆ ಒಂದು ಗಂಡನ್ನ ಒಳ್ಳೆ ರೀತಿ ಬೇಕಾದ್ರೆ ತೊಗೊಂಡೋಗ್ಬೋದು, ಕೆಟ್ಟ ರೀತಿಯೂ ತೊಗೊಂಡೋಗ್ಬೋದು. ಆ ಶಕ್ತಿ ಇರೋದು ಹೆಣ್ಣಿಗೆ. ಒಂದು ಕಲ್ಲು ಏನು ಒಂದು ಕಲ್ಲನ್ನ ಒಂದು ಶಿಲೆಯಾಗಿ ಹೇಗೆ ಶಿಲ್ಪಿ ಅದನ್ನ ರೂಪಿಸ್ತಾನೆ, ಒಂದು ಗಂಡು ಅನ್ನೋ ಒಂದು ಶಿಲೆ ಕಲ್ಲನ್ನ ಶಿಲ್ಪಿ ಒಂದು ಶಿಲೆ ಮಾಡೋದೇ ಹೆಣ್ಣು. ನಾವು ಪ್ರಪಂಚದಲ್ಲಿ ಹೆಣ್ಣಿಗೆ ಹೆಚ್ಚಿನ ಮಹತ್ವ ಕೊಟ್ಟಿರೋದು ನಮ್ಮ ದೇಶದಲ್ಲೇ. ಹೆಣ್ಣಿಗೆ 33% ಮೀಸಲಾತಿ ತಂದಿದ್ದು ನಮ್ಮ ಕರ್ನಾಟಕದವರೇ, ಎಚ್.ಡಿ. ದೇವೇಗೌಡರು. ನಮ್ಮ ದೇವೇಗೌಡರು 33% ಅವರು ಪ್ರಥಮ ಬಾರಿಗೆ ಅವರು ಮೀಸಲಾತಿ ಕೊಟ್ಟಿದ್ದು. ಒಂದು ನಾವು ನಮ್ಮ ಭಾರತ ದೇಶದಲ್ಲಿ ಒಂದು 3-4 ಗಂಡಸು ಗಂಡು ನೇಮ್ದು ನದಿಗಳಿರ್ಬೋದು, ಆದರೆ ಮಿಕ್ಕವೆಲ್ಲ ಹೆಣ್ಣು ನದಿಗಳೇ ಇದೆ. ಕಾವೇರಿ, ತುಂಗ, ಭದ್ರಾ, ಪ್ರತಿಯೊಂದಕ್ಕೂ ನಾವು ಪೂಜೆ ಮಾಡುವಂಥ ದೇವರುಗಳಿಗೂ ನಾವು ಹೆಣ್ಣನ್ನೇ ಜಾಸ್ತಿ ಪೂಜೆ ಮಾಡ್ತೀವಿ. ಲಕ್ಷ್ಮಿನ ನಾವು ಲಕ್ಷ್ಮೀ ಸರಸ್ವತಿ, ಸರಸ್ವತಿ ಇದ್ರೆ ಲಕ್ಷ್ಮಿ ಬರ್ತಾಳೆ ಅನ್ನೋ ರೀತಿನೇ ನಾವು ಎಲ್ಲದರಲ್ಲೂ ಹೆಣ್ಣಿಗೆ ಪ್ರಿಫರೆನ್ಸ್ ನಾವು. ಸರ್ ಹೇಳಿದ್ರು ಚಾಮುಂಡೇಶ್ವರಿ ಅಂತ. ಹಂಗೆ ನಾವು ಯಾವುದೇ ವಿಚಾರದಲ್ಲಿ ಹೋದ್ರು ಆದಿಶಕ್ತಿ ಪರಾಶಕ್ತಿ ಏನೇನು ಹೇಳ್ತೀವಿ ಅದೆಲ್ಲ ನಾವು ಹೆಣ್ಣಿಗೆ ಮಹತ್ವ ಕೊಟ್ಟು ಇಲ್ಲಿವರೆಗೂ ಒಂದು ಹೆಣ್ಣಿನ ಸಾಧನೆಯಲ್ಲಿ ಬೆನ್ನೆಲುಬಾಗಿ ನಿಂತಿರೋಂಥದ್ದು ಗಂಡಸುಗಳು. ತಾನು ಎಲೆಕ್ಷನ್ ಇಲ್ಲ ಅಂದ್ರು ತನ್ನ ಹೆಂಡತಿ ನಿಲ್ಲಿಸ್ಬಿಟ್ಟು ಗೆಲ್ಲಿಸುವಂಥ ಒಂದು ಸಾಮರ್ಥ್ಯ ಗಂಡಸಿಗಿರುತ್ತೆ. ಎಷ್ಟೋ ಇದೆ. ಈಗ ನಾನು ಓದಿರೋದು ನರ್ಸಿಂಗು, ನನ್ನ ಹೆಂಡತಿ MA ಓದ್ತಾ ಇದ್ದಾಳೆ, MSc ಓದ್ತಿದ್ದಾಳೆ. ಯಾಕೆಂದ್ರೆ ನಾನು ಓದೋಕ್ಕಾಗಿ ನನ್ನ ಹೆಂಡತಿ ಓದಲಿ ಅಂತ ಓದಿಸ್ತಾ ಇದ್ದೀನಿ. ಯಾಕೆಂದರೆ ನಾವು ಮಾಡದೇ ಇರೋದು ನಮ್ಮ ಮಹಿಳೆಯರು ಮಾಡಲಿ, ನಮ್ಮ ಪತ್ನಿಯವ್ರು ಮಾಡಲಿ ಅನ್ನೋ ರೀತಿ ಒಂದು ಎಲ್ಲ ಗಂಡಸರಲ್ಲಿ ಭಾವನೆ ಇರ್ತದೆ. ಈಗ ನಮ್ಮ ಸರ್ ಹೇಳಿದ್ರು, ನಮ್ಮ ಪ್ರೊಫೆಸರ್ ಸರ್ ಹೇಳಿದ್ರು, ಅವ್ರು ಎಷ್ಟು ಸಪೋರ್ಟ್ ಕೊಡ್ತಾರೆ ಅಂದರೆ ಆ ಮಾತಲ್ಲೇ ಗೊತ್ತಾಗುತ್ತೆ. ಅವು ಒಂದು ಮಾತು ಇವರು ಅವ್ರ ಮಾತು ತೆಗಿಬೋದು, ಬಟ್ ಅವರು ಇವ್ರ ಮಾತು ತೆಗಿಲ್ಲ. ಅದು ಇಲ್ಲೇ ಗೊತ್ತಾಗುತ್ತೆ. ಅವ್ರೇನೋ ಇವ್ರು ಬೇಡ ಅಂದಿದ್ದಕ್ಕೆ ಅವ್ರು ಹೋಗ್ಕಿಲ್ಲ, ಬಟ್ ಅವ್ರು ಬೇಡ ಅಂದಕ್ಕೆ ಇವ್ರು ಹೋಗ್ತಾರೆ, ಬಟ್ ಇವ್ರು ಬೇಡ ಅಂದಕ್ಕೆ ಅವ್ರು ಯಾವುದೇ ಕಾರಣಕ್ಕೂ ಹೋಗಲ್ಲ. ಆ ಧೈರ್ಯನೂ ಮಾಡಲ್ಲ ಅವರು, ಆ ಧೈರ್ಯನೂ ಮಾಡಲ್ಲ. ಯಾಕೆಂದ್ರೆ ನಾವು ಮದುವೆ ಆಗಿರೋಕ್ಕೆಲ್ಲ ಇದು ಅನುಭವ ಆಗಿರ್ತದೆ, ಮದುವೆ ಆಗಿರೋಕ್ಕೆಲ್ಲ ಅನುಭವ ಆಗಿರ್ತದೆ. ಸಾಮಾನ್ಯವಾಗಿ ಮಾತಾಡೋದೇನು ಅಂದ್ರೆ, ನಮ್ಮ ಹೋಮ್ ಮಿನಿಸ್ಟರ್ ಕೇಳ್ತೀವಿ, ಇಲ್ಲ ನಮ್ಮ ಮನೆಯವ್ರು ಕೇಳ್ತೀವಿ. ಅವ್ರು ಹೇಳ್ತಾರೆ ನನ್ನ ಗಂಡನ ಕೇಳ್ತೀನಿ ಅಂತ ಹೆಂಗ್ಸ್ ಅಂತಾರೆ, ಆದ್ರೆ ಗಂಡಸುಗಳು ನಮ್ಮ ಮನೆಯವ್ರು ಕೇಳ್ತೀವಿ ಅಂತಾರೆ. ಯಾಕೆಂದ್ರೆ ಅವ್ರನ್ನ ಆ ಸ್ಥಾನದಲ್ಲಿ ಇಟ್ಟಿರ್ತಾರೆ, ಮನೆಯವರು ಅನ್ನೋ ಸ್ಥಾನದಲ್ಲಿ ಇರ್ತಾರೆ. ಹೆಂಗಸುಗಳು ನನ್ನ ಗಂಡನ ಕೇಳ್ತೀನಿ, ಅವನೆಲ್ಲ ಬಂದ್ಮೇಲೆ ಕೇಳ್ತೀನಿ. ನಾವು ಯಜಮಾನ್ರು ಬರಲ್ಲ, ನನ್ನ ಗಂಡನ ಕೇಳ್ತೀನಿ, ಬಂದ ಎಲ್ಲ ಹೋಗೋವನ್ನೇ ಬಂದಕ್ಕೆ ಕೇಳ್ತೀನಿ ಅನ್ನೋ ಮಾತು ಬರ್ತೇವೆ. ಆದ್ರೆ ನಾವು ನಮ್ಮ ಮನೆಯವ್ರು ಕೇಳ್ತೀವಿ.
ಯಾಕೆಂದ್ರೆ ಇದು ದೈನಂದಿನವಾಗಿ ನಾವು ನೋಡುವಂಥದ್ದು ಒಂದು ಅದು ಅನುಭವ. ಅದೇ ಹೇಳ್ತಿರೋದು, ನಾವು ನೋಡಿರ್ತೀವಲ್ಲ ಅನುಭವ, ನಮ್ಮೆದುರು ಮಾತಾಡಲ್ಲ. ಅಲ್ಲಲ್ಲ, ನಮ್ಮ ಎದುರು ಮಾತಾಡಲ್ಲ, ನಮ್ಮ ಮನೆಯವ್ರು ಕೇಳ್ತೀವಿ ಅಂತ. ಕಣ್ಣಾರ ನೋಡಿರ್ತೀವಲ್ಲ, ಅದು ನೋಡಿ ಅದನ್ನ ಹೇಳ್ಬೇಕು.
ಅದಕ್ಕೆ ವಿಡಿಯೋ ಮಾಡ್ಕೋತಾ ಇದ್ದೀನಿ, ಕಳಿಸ್ತೀನಿ ಇದನ್ನ.
ಇದೊಂದು ಇಲ್ಲ, ಹಾಗೇನಿಲ್ಲ, ನನ್ನ ಹೆಂಡತಿ ಒಳ್ಳೆಯವಳೆ, ಆ ಥರ ಯಾವ ರೆಸ್ಟ್ರಿಕ್ಷನ್ ಇಲ್ಲ, ಇಲ್ಲ, ಆ ಥರದ ಯಾವ ರೆಸ್ಟ್ರಿಕ್ಷನ್ ಇಲ್ಲ. ಹಾಗೆ ಇಲ್ಲ ಇಲ್ಲ, ಆ ಥರ ಇಲ್ಲ. ಅಂದರೆ ಇದು ತುಂಬ ಕಡಿಮೆ ಸಮಯದಲ್ಲಿ ಈ ಒಂದು ಕಾರ್ಯಕ್ರಮನ ನಾವು ಆಯೋಜನೆ ಮಾಡ್ದೋ, ಒಂದು 2-3 ದಿನದಲ್ಲಿ ಇದು ಆಯೋಜನೆ ಮಾಡ್ದೋ. ಸ್ವಲ್ಪ ಜನಕ್ಕೆ ಬರೋಕೆ ಹೇಳಿದೋ, ಸ್ವಲ್ಪ ಜನ ಅನಿವಾರ್ಯ ಕಾರಣಗಳಿಂದ ಬಂದಿಲ್ಲ. ಈಗ ಎಲ್ಲ ಫ್ರೀ ಮಾಡ್ಕೊಂಡು ಬಂದಿದ್ದಾರೆ, ಅದು ನಮ್ಮ ಖುಷಿ. ಅದು ಒಬ್ಬ ಇರಲಿ 100 ಜನ ಇರಲಿ, ಕಾರ್ಯಕ್ರಮ ಕಾರ್ಯಕ್ರಮನೇ. ಒಬ್ಬರು ಇದ್ರೂ ಕಾರ್ಯಕ್ರಮ ಯಶಸ್ಸಾಗುತ್ತೆ, 100 ಜನ ಇದ್ರೂ ಯಶಸ್ಸಾಗುತ್ತೆ. ನಾವು ತಲೆಗಳು ಲೆಕ್ಕ ಹಾಕೋದು ಬೇಡ, ಏನು ವಿಷಯ ಬಂತು. ಈಗ ಹಲವಾರು ವಿಷಯಗಳು ತಿಳ್ಕೊಂಡು ನಮ್ಮ ಪ್ರೊಫೆಸರ್ ಮೇಡಮಿಂದ, ನಮ್ಮ ಪ್ರೊಫೆಸರ್ ಸರಿಂದ, ನಮ್ಮ ಅಧ್ಯಕ್ಷರಿಂದ ಹಲವಾರು ವಿಷಯಗಳು ತಿಳ್ಕೊಂಡು ಈ ಒಂದು ವಿಷಯನ ನಾವು ಕ್ಲಾಸಲ್ಲೂ ಕೇಳಿರಲ್ಲ ಹಿಂದೆ, ಅಂಥ ವಿಷಯಗಳು ತಿಳ್ಕೊಂಡಿದ್ದೀವಿ. ಈ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯ ಕೋರ್ತಾ ನಾನು ಎರಡು ಮಾತುಗಳು ಮುಗಿಸ್ತಿದ್ದೀನಿ. ಜೈ ಹಿಂದ್.
ಗಂಭೀರವಾಗಿದ್ದ ಎಲ್ಲರ ಮುಖದಲ್ಲಿ ಮುಗುಳ್ನಗೆಯನ್ನು ತರುವುದರ ಮೂಲಕ ಮಹಿಳೆಯ ಸಬಲೀಕರಣದ ಅಭಿವೃದ್ಧಿಗೆ ಪುರುಷನ ಸಹಕಾರ ಅತ್ಯಗತ್ಯ ಎಂಬ ಮಾತನ್ನ ಭಯದಿಂದ ಹಾಸ್ಯಾಸ್ಪದವಾಗಿ ಮಾತಿನ ಮೂಲಕ ಸಾಬೀತುಪಡಿಸಿದಂತಹ ವೆಂಕಟೇಶ್ವರವರಿಗೆ ಧನ್ಯವಾದಗಳು. ಕಾರ್ಯಕ್ರಮ ಮುಂದುವರೆದಂತೆ ಇಲ್ಲಿ ನೆರೆದಿರುವಂತಹ ಮಹಿಳೆಯರಿಗೆ
ನೀವೇ ಮಾತಾಡಿ ಅಂತ ನೀವು ಮಾತಾಡಿ. ಗೌರ್ಮೆಂಟ್ ಮಾತಾಡಿದ್ರೆ ಬೀಳ್ಕೊಡುಗೆ ಮೇಡಮ್ ಅವ್ರಿಗೆ.
ನೀವೇ ಒಂದು ಎರಡು ಮಾತು. ಈ ಮಹಿಳಾ ದಿನಾಚರಣೆ ಬಗ್ಗೆ ಶಿಕ್ಷಕರಾದಂಥ ಶ್ರೀಮತಿ ಕನ್ಯಾಶ್ರೀ ಅವರು ಒಂದೆರಡು ಮಾತಾಡಬೇಕು.
ಕಾರ್ಯಕ್ರಮದ ಮೊದಲೇ ನಾನೆಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯವನ್ನು.